ನಮಸ್ಕಾರ, ಶ್ರೀ ಶಿವ ಎಂಟರ್ಪ್ರೈಸಸ್ ಕಡೆಯಿಂದ ಕಸ್ಟಮರ್ ಬಂದ್ಬಿಟ್ಟು ಮೊಬೈಲ್ ಕಳೆದೋದ್ರೆ ಯಾವ ಥರ ಕಂಪ್ಲೇಂಟ್ ಮಾಡ್ಬೇಕಣ್ಣ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ ಅಂತಂದರು. ಜಸ್ಟ್ ನೀವು ಮೊಬೈಲಲ್ಲೇ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಅದಕ್ಕೆ ಬೇಕಾಗಿರೋದು ಜಸ್ಟ್ ಒಂದು ನಿಮಗೆ ಒಂದು ಬಿಲ್ ಕಾಪಿ. ಬಿಲ್ ಕಾಪಿಲಿ ಮೊಬೈಲ್ ನಂಬರು ಮಾಡಲ್ ಇರಬೇಕು, I M I number ಇರಬೇಕು. I M I number ಇತ್ತು ಅಂದರೆ ಜಸ್ಟ್ ನೀವೊಂದು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಕೆ ಎಸ್ ಪಿ ಆ್ಯಪ್ ಅಂತೇಳಿ ಡೌನ್ಲೋಡ್ ಮಾಡಿ, ಅದನ್ನು ಓಪನ್ ಮಾಡಿ, ಅದರಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ, ಲಾಗಿನ್ ಮಾಡಿ ಒ ಟಿ ಪಿ ಹಾಕಿದ ಮೇಲೆ ಇ ಲಾಸ್ ರಿಪೋರ್ಟ್ ಅಂತ ಬರುತ್ತೆ. ಇದರಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರೆ ಒಂದು ಕಂಪ್ಲೇಂಟ್ ನಂಬರ್ ಬರುತ್ತೆ, ಒಂದು ಕಾಪಿ ಬರುತ್ತೆ. ಅದಾದ ಮೇಲೆ ಆ ಕಾಪಿ ತಗೊಂಡು ಜಸ್ಟು ನೀವು ಇನ್ನೊಂದು ಗೂಗಲಲ್ಲಿ ಹೋಗಿಟ್ಟು ಸಿ ಇ ಐ ಆರ್ ಅಂತೇಳಿ ಈ ಕಂಪ್ಲೇಂಟಲ್ಲಿ ಮೊಬೈಲು ಬ್ಲಾಕ್ ಆಗಬೇಕು, ಇದರಲ್ಲಿ ಕಂಪ್ಲೇಂಟ್ ಮಾಡ್ಬೋದು. ಯಾವ ಥರ ಅಂತಂದರೆ ನಿಮ್ಮ ಮೊಬೈಲು ಕಳೆದೋಗಿದೆ, ಲಾಕ್ ಆಗಬೇಕು, ಮತ್ತು ಅದು ಯೂಸ್ ಆಗಬಾರ್ದು, ಅದಲ್ಲದೆ ಅದು ಮೊಬೈಲ್ ಕೂಡ ಟ್ರ್ಯಾಕ್ ಆಗಬೇಕು. ಆ ಥರ ಮಾಡಬೇಕು ಅಂತಂದರೆ ಇದರಲ್ಲಿ ಹೋಗಿ ನೀವು ಲಾಗಿನ್ ಮಾಡಿ ಕಂಪ್ಲೇಂಟ್ ಮಾಡಿದ್ರೆ ಲಾಕ್ ಆಗುತ್ತೆ. ಸಂಬಂಧಪಟ್ಟ ಪೊಲೀಸ್ ಸ್ಟೇಷನಲ್ಲಿ ಅದ್ರ ಬಗ್ಗೆ ಮಾಹಿತಿ ನಿಮ್ಗೆ ನಿಯರೆಸ್ಟ್ ಯಾವ್ದಿರುತ್ತೆ ಅದನ್ನು ಲಾಗಿನ್ ಮಾಡಿದಾಗ ಕೇಳುತ್ತೆ. ಆ ಥರ ಲಾಗಿನ್ ಮಾಡಿದ್ರೆ ಒಂದು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಕೇಳುತ್ತೆ, ಅಲ್ಲಿ ಕಂಪ್ಲೇಂಟ್ ರೈಸ್ ಆಗಿರುತ್ತೆ. ನೀವು ಮೊಬೈಲ್ ಒಂದು ಸಮಯ ಟ್ರ್ಯಾಕ್ ಆಯ್ತು ಅಂದರೆ ಸಂಬಂಧಪಟ್ಟ ಪೊಲೀಸ್ನವರು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ನಿಮಗೆ ಯಾವುದೇ ಥರದ ಕಂಪ್ಲೇಂಟು ಮಾಹಿತಿ ಬರಬೇಕು ಅಂದರೆ ಅದ್ರಲ್ಲಿ ಕಂಪ್ಲೇಂಟ್ ನಂಬರ್ ಆದಮೇಲೆ ಒಂದು ನಂಬರ್ ಫೈಲ್ ನಂಬರ್ ಅಂತ ಬರುತ್ತೆ. ಆ ನಂಬರ್ನ ಸೇವ್ ಮಾಡಿ ಇಟ್ಕೊಬೇಕು ನೀವು. ಇಟ್ಕೊಂಡ್ಮೇಲೆ ಅದನ್ನು ಟ್ರ್ಯಾಕ್ ಮಾಡ್ತಾರೆ. ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಬೇಕು ಅಂತಂದರೆ ನಮ್ಮದು ಇನ್ನೊಂದು ವಿಡಿಯೋ ಬರುತ್ತೆ, ಅದಕ್ಕೋಸ್ಕರ ನೀವು ಕಮೆಂಟ್ ಮಾಡಿದ್ರೆ ಮತ್ತೆ ವಿಡಿಯೋ ಸೆಂಡ್ ಮಾಡ್ತೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನಕ್ಕೆ ಹಂಚ್ಕೊಳ್ಳಿ. ಶ್ರೀ ಶಿವ ಎಂಟರ್ಪ್ರೈಸಸ್, ಹೊನ್ನಾಳಿ.